Guarantee, guarantee, guarantee. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ವೀರೇಶ್ ದಾನಿ. ಇದು ಗ್ಯಾರಂಟಿ ನ್ಯೂಸ್ನ ಎಕ್ಸ್ಕ್ಲೂಸಿವ್ ಸುದ್ದಿ. ಪಿರಿಯಾಪಟ್ಟಣದ ತಾಲೂಕ್ ಪಂಚಾಯಿತಿ ಇಂಜಿನಿಯರ್ ರಾಘವೇಂದ್ರಗೆ ಸಚಿವ k. venkatesh ಅವರು ಅವಾಚ್ಯವಾಗಿ ನಿಂದಿಸಿರುವ ಆಡಿಯೋ ಇದೀಗ ಸಾಕಷ್ಟು ವೈರಲ್ ಆಗ್ತಾ ಇದೆ. ಸಚಿವರು ಅಧಿಕಾರಿಗೆ ಧಮಕಿ ಹಾಕಿರುವ ಆಡಿಯೋ ಇದೀಗ ಬಹಿರಂಗವಾಗ್ತಿರುವಂತೆ ಸಾಕಷ್ಟು ಆಕ್ರೋಶ ಒಂದು ಕಡೆ ವ್ಯಕ್ತವಾಗ್ತಾ ಇರುವಂಥದ್ದು. ಇನ್ನೊಂದು ಕಡೆ ಸಚಿವರು ರಾಗ, ದ್ವೇಷ, ಪಕ್ಷಪಾತ ಇಲ್ಲದೇನೆ ನಾನು ಅಧಿಕಾರವನ್ನು ನಡೆಸ್ತೀನಿ ಅಂದಂಥ ಸಚಿವರು ಇದೀಗ ಅಧಿಕಾರಿಗೆ ಅವಾಚ್ಯವಾಗಿ ನಿಂದಿಸಿರುವಂಥದ್ದು ಮತ್ತು ಧಮಕಿಯನ್ನು ಹಾಕಿರುವಂಥದ್ದು ಇದೀಗ ಸಾಕಷ್ಟು ಆಕ್ರೋಶಕ್ಕೆ ಒಂದು ಕಡೆ ಕಾರಣವಾಗ್ತಾ ಇದ್ದರೆ, ಇನ್ನೊಂದು ಕಡೆ ವಿರೋಧ ಪಕ್ಷದ ನಾಯಕರುಗಳು ಸಹ ಸಚಿವರ ವರ್ತನೆಯನ್ನು ಖಂಡಿಸ್ತಾ ಇರುವಂಥದ್ದು. ಈ ಹಿಂದೆನೂ ಸಹ ಸಚಿವರು ಅಧಿಕಾರಿಗಳನ್ನು ಖಂಡನೆ ಮಾಡಿರುವಂಥದ್ದು ಮತ್ತು ಅವಾಚ್ಯವಾಗಿ ನಿಂದಿಸಿರುವಂಥ ಆಡಿಯೋಗಳು ಸಾಕಷ್ಟು ವೈರಲ್ ಆಗಿತ್ತು. ಕಳೆದ ಸರ್ಕಾರದಲ್ಲೂ ಅವಧಿಯಲ್ಲೂ ಸಹ ಇದೇ ರೀತಿಯಾಗಿ k. venkatesh ಅವರ ರೀತಿಯಲ್ಲೇ ಪರಮೇಶ್ವರ್ ನಾಯಕ್ ಅವರು ಸಹ ಅಧಿಕಾರಿಯೊಬ್ಬರಿಗೆ ನಿಂದಿಸಿ ತಮ್ಮ ಸಚಿವ ಸ್ಥಾನವನ್ನೇ ಕಳೆದುಕೊಂಡಿದ್ದರು. ಇದೀಗ k. venkatesh ಅವರು ತಾಲೂಕ್ ಪಂಚಾಯಿತಿಯ ಇಂಜಿನಿಯರ್ಗೆ ಅವಾಚ್ಯವಾಗಿ ನಿಂದಿಸಿರುವಂಥ ಆಡಿಯೋ ವೈರಲ್ ಆದ ಬೆನ್ನಲ್ಲೇ ಸಚಿವರ ರಾಜೀನಾಮೆಗೆ ಇದೀಗ ವಿರೋಧ ಪಕ್ಷಗಳು ಒತ್ತಾಯವನ್ನು ಮಾಡ್ತಾ ಇವೆ. ಮತ್ತು ಸಚಿವರು ಮಾತನಾಡೋದು ಇದೇ ರೀತಿನ, ಸಚಿವರು ಕೇವಲ ಕಾಂಗ್ರೆಸ್ ಪಕ್ಷದ ಏಜೆಂಟ್ಗಳಿಗೆ ಮಾತ್ರನೇ ಟೆಂಡರ್ಗಳನ್ನು ಕೊಡಬೇಕಾ, JDSನವರು BJPಯವರು ಕೆಲಸಗಳನ್ನು ಮಾಡಬಾರ್ದಾ ಅನ್ನೋ ಒಂದು ಪ್ರಶ್ನೆ ಇದೀಗ ಒಂದು ಕಡೆ ಎದ್ದಿರುವಂಥದ್ದು. ಇನ್ನೊಂದು ಕಡೆ ಸಚಿವರು ರಾಗ, ದ್ವೇಷ, ಪಕ್ಷಪಾತವಿಲ್ಲದೇ ನಾನು ಕೆಲಸವನ್ನು ಮಾಡ್ತೀನಿ, ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಹೇಳಿ ಕೆಲಸವನ್ನು ಮಾಡೋದಕ್ಕೆ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದಂಥ ಸಚಿವರು ಇದೇ ರೀತಿಯಾಗಿ ನಡೆದುಕೊಳ್ಳೋದಾ ಅನ್ನೋ ಒಂದು ಪ್ರಶ್ನೆ ಇದೀಗ ಎದ್ದು ಕಂಡುಂತಿರುವುದು. ಇದಕ್ಕೆ ಸಚಿವರನ್ನ ಪ್ರಶ್ನೆ ಮಾಡಿದರೆ ಆ ಆಡಿಯೋ ನನ್ನದಲ್ಲ, ಆ ಆಡಿಯೋ ಫೇಕ್ ಅಂತ ಹೇಳಿ ಒಂದು ಮಾತುಗಳನ್ನು ಹೇಳ್ತಾರೆ. ಹಾಗಾದರೆ ಸಚಿವರ ಹೆಸರಿನಲ್ಲಿ ಮಾತನಾಡಿರುವಂಥವ್ರು ಯಾರು? ಆ ಅಧಿಕಾರಿಯ ಜೊತೆಗೆ ಮಾತನಾಡಿರುವಂಥದ್ದು ಸುಳ್ಳ? ಆ ಅಧಿಕಾರಿಗೆ ಧಮಕಿಯನ್ನು ಹಾಕಿದ್ದು ಯಾರು? ಹಾಗಾದರೆ ಈ ಸರ್ಕಾರದಲ್ಲಿ ಏನು ನಡೀತಾ ಇದೆ? ಅಧಿಕಾರಿಗಳಿಗೆ ರಕ್ಷಣೆ ಇಲ್ವಾ? ಅಧಿಕಾರಿಗಳು ಭಯಭೀತರಾಗಿ ಕೆಲಸವನ್ನು ಮಾಡಲಿಕ್ಕೆ ಆಗ್ತಾ ಇಲ್ವಾ ಅನ್ನೋ ಒಂದು ಪ್ರಶ್ನೆ ಇದೀಗ ನಾಡಿನ ಜನರದ್ದಾಗಿರುವಂಥದ್ದು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲೆಲ್ಲ ಅಧಿಕಾರಿಗಳಿಗೆ ಸಚಿವರು, ಶಾಸಕರುಗಳು ಧಮಕಿ ಹಾಕ್ತಾ ಇರುವಂಥ ಆಡಿಯೋಗಳು ಮೇಲಿಂದ ಮೇಲೆ ವೈರಲ್ ಆಗ್ತಾನೆ ಬರ್ತಾ ಇವೆ. ಇದೀಗ ಪಶುಸಂಗೋಪನೆ ಸಚಿವ k. venkatesh ಅವರ ಆಡಿಯೋ ವೈರಲ್ ಆದ ಬಳಿಕ ರಾಜ್ಯದ ಜನರು ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ವಿರೋಧ ಪಕ್ಷದ ನಾಯಕರುಗಳು ಸಚಿವರ ರಾಜೀನಾಮೆಗೆ ಪಟ್ಟನ್ನು ಹಿಡಿದುಕೊಂಡ್ರೆ ಸಚಿವರು ಮಾತ್ರ ಇದೊಂದು ಫೇಕ್ ಆಡಿಯೋ, ನಾನು ಅವ್ರ ಜೊತೆಗೆ ಮಾತನಾಡೇನೇ ಇಲ್ಲ ಅಂತ ಹೇಳಿ ತಿಪ್ಪೆ ಸಾರಿಸುವಂಥ ಯತ್ನವನ್ನು ಮಾಡ್ತಾ ಇರೋದು ಒಂದು ಕಡೆ ಆಕ್ರೋಶಕ್ಕೆ ಕಾರಣವಾಗ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಧನುಷ್ ಜೊತೆ Veeresh Dani, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.